25ನೇ ವರ್ಷದ್ದು ಸಿಲ್ವರ್ ಜೂಬ್ಲಿ ತುಂಬಾ ಚೆನ್ನಾಗಿ ಸೆಲೆಬ್ರೇಷನ್ ಆಗ್ತಿದೆ. ಇದು ನೋಡಿದ್ರೆ ನಮ್ದು 2028ಕ್ಕೆ ನಮ್ಮ ಪಕ್ಷ ಅಧಿಕಾರ ಬರೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಮತ್ತೆ ನಮ್ಮ ಕುಮಾರಣ್ಣ ಮುಖ್ಯಮಂತ್ರಿ ಆಗೋದು ಖಚಿತ. ಮತ್ತೆ ನಮ್ಗೆ ತುಂಬಾ ಖುಷಿ ಆಗ್ತಿದೆ. 25 ವರ್ಷದ ಸಿಲ್ವರ್ ಜೂಬ್ಲಿ ಫಂಕ್ಷನ್ ಅಲ್ಲಿ ಇಷ್ಟು ಜನ, ನಾವು ಯಾವುದೇ ಪಾಂಪ್ಲೆಂಟ್ ಕೊಟ್ಟಿಲ್ಲ ಅವರಿಗೆ, ಬರೀ ಒಂದು ಕರೆ ಮುಖಾಂತರ ಇಷ್ಟು ಜನ, ಸಾವಿರಾರು ಜನ ನಮ್ಗೆ ಇಲ್ಲಿ ಸ್ಥಳನೇ ಸಾಕಾಗ್ತಾ ಇಲ್ಲ, ಅಷ್ಟು ಜನ ಬಂದು ಇಲ್ಲಿ ನಮ್ಗೆ ತುಂಬಾ ನಮ್ಮ ಪಕ್ಷನ ಸದೃಢಗೊಳಿಸೋಕೆ ಇದೊಂದು ನಮ್ಗೆ ಶಕ್ತಿಯಾಗಿದೆ. ಮತ್ತೆ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯದ ಎಲ್ಲ ಕಡೆ ಓಡಾಡಿ ನಮ್ಗೆ ತುಂಬಾ ಬಲ ಕೊಟ್ಟಿದ್ದಾರೆ, ನಮ್ಮ ಯೂತ್ಸ್ಗೆ ಒಂದು ಶಕ್ತಿಯಾಗಿ ನಿಂತಿದ್ದಾರೆ. ದೇವೇಗೌಡರು ಅಪ್ಪಾಜಿ ನಮ್ಮ ಈ ಪಕ್ಷ ಏನ್ ಕಟ್ಟಿದ್ದಾರೆ ಅದನ್ನ ಅವರ ನಿಖಿಲ್ ಕುಮಾರಸ್ವಾಮಿ ಅವರು ಇದನ್ನ ಮುಂದಕ್ಕೆ ತಗೊಂಡ್ ಹೋಗ್ತಾರೆ. ಅವರ ನೇತೃತ್ವದಲ್ಲಿ ನಾವು ಕೂಡ ಅವ್ರ ಜೊತೆ ಇದ್ದು ಈ ಪಕ್ಷನ ತುಂಬಾ ಬಲವರ್ಧನೆ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ಗಟ್ಟಿಯಾಗಿ ಪ್ರಾದೇಶಿಕ ಪಕ್ಷ ನೆಲೆಯೂರಿ ನಿಂತೈತೆ ಅಂದ್ರೆ ಜೆಡಿಎಸ್ ಪಕ್ಷ ಮಾತ್ರ. ಯಾವ ಅಷ್ಟೊಂದು ಆಕ್ಟಿವ್ ಆಗಿಲ್ಲ ಬರ್ತಾ ಹೋಗ್ತದೆ.
ಹೌದು ಹೌದು. ಯಾಕೆ ಅಂತಂದ್ರೆ ನೀವೇ ನೋಡ್ತಾ ಇದ್ದೀರಾ, ಈಗಿರುವಂತ ಸರ್ಕಾರ ಮಾಡ್ತಿರುವಂತ ಕೆಲ್ಸಗಳು ಓಟುಗೋಸ್ಕರ ಹೆಣ್ಣು ಮಕ್ಕಳನ್ನ ಅವರು ದುರುದ್ದೇಶಕ್ಕೋಸ್ಕರ ಬಳಸ್ಕೊಂಡ್ರು ಪಾಪ. ಆದ್ರೆ ಅದು ಯಾವುದು ಕೂಡ ಅವ್ರಿಗೆ ಇದು ಉತ್ತರ ಕೊಡಲ್ಲ. ನೆಕ್ಸ್ಟ್ ಉತ್ತರ ಅವ್ರದ್ದು ಏನಿದ್ರು 2028ಕ್ಕೆ ಸೋಲೆ ಅವ್ರಿಗೆ ಉತ್ತರ ಆಗಿರುತ್ತೆ. ಯಾವುದು ಕೂಡ ಅವ್ರಿಗೆ ಕೈ ಹಿಡಿಯಲ್ಲ. ಒಂದು ಗ್ಯಾರಂಟಿ ಯೋಜನೆಗಳು ಏನಿದೆ ಅದನ್ನು ಕೂಡ ಅವ್ರಿಗೆ ಪಾಪ ಪರಿಪೂರ್ಣವಾಗಿ ಮಾಡಕ್ಕೂ ಆಗ್ತಾ ಇಲ್ಲ. ಅದ್ರ ಜೊತೆ ರಸ್ತೆ ಗುಂಡಿಗಳೆಲ್ಲ ಹಳ್ಳ ಬಿದ್ದಿದೆ, ಅದನ್ನ ಕೂಡ ಮುಚ್ಚಕ್ಕೂ ಅವ್ರ ಹತ್ರ ದುಡ್ಡಿಲ್ಲ. ಆ ದುಡ್ಡನ್ನೇ ಈಗ ಹೆಣ್ಮಕ್ಳು ಕೊಡಕ್ಕೆ ಅಂತ ಎತ್ತಿಡ್ತೀನಿ ಅಂತಿದ್ದಾರೆ, ಅದನ್ನು ಕರೆಕ್ಟಾಗಿ ತಿಂಗಳ ತಿಂಗಳಿಗೂ ಕೊಡ್ತಿಲ್ಲ ಅವ್ರಿಗೆ ಪಾಪ. ಅದನ್ನ ನಂಬ್ಕೊಂಡು ನಮ್ಮ ಹೆಣ್ಮಕ್ಳುಗಳನ್ನು ಕಾಯ್ಕೊಂಡ್ ಕೂತಿರ್ತಾರೆ. ಹೋಗೋದು ಪೋಸ್ಟ್ ಆಫೀಸ್ಗೆ ಹೋಗೋದು, ಬಂದಿದ್ಯಾ ದುಡ್ಡು, ಬಂದಿದ್ಯಾ ದುಡ್ಡು ಅಂತ ಚೆಕ್ ಮಾಡ್ಕೊಂತಿರ್ತಾರೆ, ಮೊಬೈಲ್ ಮೆಸೇಜ್ ನೋಡ್ಕೊಂತಾರೆ. ಅವು ಯಾವ್ದಾದ್ರು ಎಲೆಕ್ಷನ್, ಇವಾಗ ಪಂಚಾಯತಿ ಎಲೆಕ್ಷನ್ ಇರ್ಬೋದು, ಅದನ್ನು ಕೂಡ ಮಾಡಿಲ್ಲ. ಯಾವ್ದನ್ನು ಕೂಡ ಸರ್ಕಾರ ಬಂದ ಮೇಲೆ ಇದುವರೆಗೂನು ಒಂದನ್ನು ಕೂಡ ನಮಗೆ ಸಾರ್ವಜನಿಕವಾಗಿ ಏನೇನ್ ಬೇಕು ಅದಕ್ಕೆ ಅನುಕೂಲವಾಗುವಂತ ಕೆಲಸಗಳು ಯಾವ್ದನ್ನು ಕೂಡ ಮಾಡಿಲ್ಲ ಅವರು ಇದುವರೆಗೂ. ರಮ್ಯಾ ಅಂತ ಹೇಳ್ಬಿಟ್ಟು ನಾನು ಚನ್ನಪಟ್ಟಣ ಮಹಿಳಾ ಅಧ್ಯಕ್ಷೆ.